ಸರ್, ಈ ಸಲ ದೇಶದ ಪ್ರಧಾನಿ ಯಾರಾಗಬೇಕು, ಯಾರಾಗ್ತಾರೆ?
ಸರ್, ಮೋದಿಯವರೇ ಆಗ್ಬೇಕು, 100% ಅವರೇ ಆಗಬೇಕು. ಆಗ ಅವ್ರು ಆಗಲೇ ಸುಮ್ಮನೆ ಕಾಯ್ತಾ ಅದಷ್ಟೇ ಜನ ರಿಸಲ್ಟ್ಗೆ. ರಿಸಲ್ಟ್ ಅಲ್ಲೇ ಬಂದು ಆಗೋಗಿದೆ,
ಅಂದ್ರೆ ಮತ್ತೊಂದ್ಸಲಿ ಪ್ರಮಾಣ ವಚನ ಸ್ವೀಕಾರ ಮಾಡಕ್ಕೆ ಕಾಯ್ತಿದ್ದಾರೆ ಅಷ್ಟೇ.
ಕಾಯ್ತಿದ್ದಾರೆ ಅಷ್ಟೇ.
ಓಕೆ
ಸುಮ್ಮನೆ ಯಾರು ಹೇಳ್ತಾರೆ ಅವ್ರು ಆಗ್ಬೇಕು ಇವ್ರು ಆಗ್ಬೇಕು ಅಂತೆಲ್ಲ ಹೇಳ್ತಾರಲ್ಲ, ಆಗೋಗಿದ್ದಾರೆ, ಆಗಲೇ ಆಗೋಗಿದ್ದಾರೆ, ಕಾಯ್ತಿದ್ದಾರೆ ಅಷ್ಟೇ.
ಓಕೆ,
ಈ ಕಾಂಗ್ರೆಸ್ನವರು ದುರಾಳಿತನ ಅದು ಮೆಟ್ಟಬೇಕು, ಜನಗಳು ಹಿಮ್ಮೆಟ್ಬೇಕೆಲ್ಲ. ಈಗ ಎಲ್ಲರೂ ಬರ್ತಾರೆ, ಎಲ್ಲರೂ ಹರ್ಷ ಸಾಲ ಹಾಕೊಳ್ತಾರೆ, ರೈತರ ಮೇಲೆ ಪ್ರಮಾಣ ಮಾಡ್ತಾರೆ. ರೈತರ ಮೇಲೆ ಪ್ರಮಾಣ ಮಾಡಿದವರು ಎಳ್ನೀರು ಕುಯ್ದೆಷ್ಟು, ಎಳ್ನೀರು ಕುಯ್ಯಕ್ಕೆ ಶ್ರಮ ಎಷ್ಟು, ಉಪ್ಪುನೆಲ್ಲ ಸೊಪ್ಪು ಕೀಳಕ್ಕೆ ಶ್ರಮ ಎಷ್ಟು, ಭತ್ತ ಬೆಳಿಗ್ಗೆ ಶ್ರಮ ಎಷ್ಟು ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ರೈತರ ಮೇಲೆ ಪ್ರಮಾಣ ಮಾಡ್ತಾರೆ, ಹರ್ಷ ಸಾಲ ಹಾಕೊಂಬರ್ತಾರೆ.
ಹಸು ಶಾಲ ಹಾಕೊಂಬತ್ತಾರೆ.
ರೈತರು ಇದು ಬೆಲೆ ಏನು ಅಂತ ಗೊತ್ತಿಲ್ಲ. ಬರ್ಲಿ ಒಂದ್ಸಾರಿ ಈ ಬಿಸಿಲಲ್ಲಿ ಬಂದು ಒಂದು ಗಂಟೆ ಟೈಮು ಜೊತೆಲಿ ಬಂದ್ಬಿಡ್ಲಿ, ಏನು ಕೆಲಸ ಮಾಡೋದು ಬೇಡಿ, ನಡ್ಕೊಂಬಂದ್ಬಿಡ್ಲಿ. ಮಧ್ಯಾಹ್ನ 12 ಗಂಟೆ 1 ಗಂಟೆಲಿ ನಡ್ಕೊಂಬಂದ್ಬಿಡ್ಲಿ ಸಾಕಷ್ಟೇ. ಅವ್ರಿಗೆ ಗೊತ್ತಾಯ್ತದೆ, ಅಯ್ಯೋ ಇದೇನು ರೈತರ ಕಷ್ಟ ಏನು, ಓ ನೋಡಪ್ಪ ಇಷ್ಟೊಂದು ಕಷ್ಟ ಇದೆ ರೈತರಿಗೆ ಬಿಸಿಲಲ್ಲಿ ಬಂದು, ಅವ್ರು AC ಕಾರಲ್ಲಿ ಬರ್ಬೋದು, AC ಕಾರಲ್ಲಿ ಅವ್ರಿಗೇನು ಕಷ್ಟ ಏನು ಅಂತ ಗೊತ್ತಿರಲ್ಲ. ಇದೆಲ್ಲ ಮಾಡ್ತಾ ಇರೋದ್ರಿಂದ ರೈತರಿಗೆ ಬೆಂಬಲವಾದ ಬೆಲೆ ಕೊಡಬೇಕು, ಸಾಲ ಮಕ್ಕಳಿಗೆ ಇನ್ನೂ ಉತ್ತೇಜನ ಕೊಡ್ಲಿ ಬಿಡಿ. ಈಗ ಗ್ಯಾರಂಟಿ ಕೊಟ್ಟಿದ್ದಾರೆ, ಯಾರಿಗೂ ಪ್ರಯೋಜನ ಸರ್ ಅದು? ಯಾರೋ ಒಬ್ಬೊಬ್ರಿಗೆ ಬರ್ತಾ ಇದೆ ಅಷ್ಟೇ, ಸುಮ್ಮನೆ ಯಾರಿಗೂ ಗೊತ್ತಿಲ್ಲ. ಈಗ ನನಗೆ ಬರ್ತಾ ಇಲ್ಲ, ನಾನು ಯಾಕೆ ಕೇಳೋಕೆ ಹೋಗ್ಲಿ ಹೋಗಿ, ನನಗೇನು ಎಲ್ಲ ಸಾಕಷ್ಟಿದೆ, ನಾವು ಗೇಯ್ತೀವಿ, ಉಣ್ತೀವಿ, ತಿಂತೀವಿ ಅಷ್ಟೇ.
ಫ್ರೀ ಬೇಡ ನಿಮಗೆ.
ನಮಗೇನು ಫ್ರೀ ಬೇಡ, ಫ್ರೀ ಬೇಡ. ಅದೇ ಮಕ್ಕಳು ಬಡ ಮಕ್ಳುಗಳಿಗೆ ಕಂಪ್ಯೂಟರ್ ತಗೊಡ್ಲಿ, ಬಡ ಮಕ್ಳಿಗೆ ಶಾಲೆ ಕಟ್ಟಿಸ್ಲಿ, ಇಂಜಿನಿಯರ್ ಮಕ್ಳುಗಳಿಗೆ ಲ್ಯಾಪ್ಟಾಪ್ ತಗೊಡ್ಲಿ. ಅದು ಎಲ್ಕ ತಗೊಡ್ಬೇಕು ಅಂತಲ್ಲ, ಸರ್ಕಾರ ಬೊಕ್ಕಸ್ಗೆ ಹಾಳಾಯ್ತದೆಲ್ಲ. ಯಾರ್ಯಾರು ಅವ್ರನ್ನ ಬಡವ್ರ ಬಗ್ರು ಆ ಇದಕ್ಕೆ ಯಾರು ಇದಿದ್ದಾರೆ ಅಂಥವ್ರು ಕೊಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ.
ಅಂದ್ರೆ ಈ ಸಲ ಮಂಡ್ಯದಲ್ಲಿ ಫ್ರೀ ಗ್ಯಾರಂಟಿ ಯೋಜನೆಗಳೆಲ್ಲ ಯಾವುದು ವರ್ಕೌಟ್ ಆಗೋದಿಲ್ಲ.
ಯಾವುದು ವರ್ಕೌಟ್ ಆಗಲ್ಲ. ಅವ್ರಿಂದ ಅವ್ರ ಮನೆ ದುಡ್ಡು ತಂದು ಕೊಟ್ಟರು ಏನೂ ಆಗೋದಿಲ್ಲ.
ಓಕೆ,
ಇದು ಯಾರು ಸರ್ಕಾರದ ದುಡ್ಡಲ್ಲ, ಅವ್ರ ಮನೆದು. ಅವ್ರದ್ದೇನಾರ ವ್ಯವಸಾಯ ಮಾಡ್ತಾ ಇದ್ದು, ಎಳ್ನೀರು ಕೂದೋ ಇಲ್ಲ ಕಬ್ಬು ಕಡ್ದೋ ಏನಾರ ಮಾಡ್ತಾ ಇದ್ದು, ಸೊಪ್ಪಿದ್ದೋ ಭತ್ತ ಬೆಳೆದೋ ಆ ದುಡ್ಡ ತಗೊಂಡು ಕೊಬ್ಬರಿ ಮಾರೋ ತಂದಿದ್ರವೆ ಅದೇನು ವರ್ಕೌಟ್ ಆಗಲ್ಲ ಈ ಸಾರಿ, ಏನೂ ಆಗಲ್ಲ ಸರ್. ಮಂಡ್ಯದಲ್ಲಿ ಮಾಮೂಲಿ JDS BJP ಅಭ್ಯರ್ಥಿಗಳೇ ಗೆಲ್ತಾರೆ. ಯಾರೇ ನಿಂತ್ಕೋಬೋದು ಸರ್, ಕುಮಾರಸ್ವಾಮಿ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ನಿಖಿಲ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಮತ್ತೊಬ್ರು ಆಗ್ಬೋದು, ಯಾರೇ ನಿಂತ್ಕೊಂಡ್ರು ಗೆಲ್ತಾರೆ.
ಯಾರಾದ್ರೂ ನಿಲ್ಲಿ ಗೆಲ್ತಾರೆ.
ಹಾಂ, ಗೆಲ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ sir.
Okay sir, okay, thank you sir, thank you.
ನಮಸ್ತೆ ಸರ್. Okay sir.
ಈಗ narendra Modi ಅವರು 2 ಟರ್ಮು ಪ್ರಧಾನಮಂತ್ರಿ ಆಗಿದ್ದರು, ರೈತರಿಂದ ಏನೂ ಅನುಕೂಲತೆ ಆಗಿಲ್ಲ. ಅವರು ಕಾರ್ಪೊರೇಟ್ ಕಂಪನಿಗೆ ರೆಡ್ ಕಾರ್ಪೆಟ್ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಕಾಂಗ್ರೆಸ್ಸು ಅಲ್ಪಸಂಖ್ಯಾತರನ್ನು ಓಲೈಸಿ ಗ್ಯಾರಂಟಿ ಅಲ್ಲಿ ತೇಲಾಡ್ತಾ ಇದೆ. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಪ್ರಧಾನಿ ಯಾರೂ ಇಲ್ಲ. ಹಿಂದೆ ಚರಣ್ ಸಿಂಗ್ ಅಂತ ಇದ್ದರು ರೈತರು, ಅವ್ರನ್ನ ರೈತರು ಪ್ರಧಾನಿ ಅಂತ ನಾವು ರೈತರು ಒಪ್ಕೋತಿದ್ದು, ಸಾಮಾನ್ಯ ಜನನ ಒಪ್ಕೋತಿದ್ರು. ಈಗ ಆ ಥರ ಪ್ರಧಾನಿ ಯಾರೂ ಇಲ್ಲ. ಯಾಕೆ ಅಂತಂದರೆ ಎಲ್ಲ ಬಂಡವಾಳಶಾಹಿಗಳ ಪರವಾಗಿರೋರೇ ಹೊರತು ಜನಸಾಮಾನ್ಯರು ದುಡಿಯೋರ್ಗ ಪರವಾಗಿ ಯಾರೂ ಇಲ್ಲ. ಇನ್ನೊಂದು ಏನು ಅಂತಂದರೆ ಇವರೆರಡು ಹೊರತುಪಡಿಸಿ ಒಂದು ಥರ್ಡ್ ಫ್ರಂಟ್ ಆಗಬೇಕು. ಹಿಂದೆ ಜಯಪ್ರಕಾಶ್ ನಾರಾಯಣ್ ಚಳುವಳಿ ಆದಂಗೆ ಚಳುವಳಿಯಾಗಿ ದುಡಿಯೋರು ವರ್ಗ ಒಂದು ಪ್ರತಿನಿಧಿಸುವಂಥ ಒಬ್ಬ ಪ್ರಧಾನಿ ಆಗಬೇಕು ಅಷ್ಟೇ ಹೊರತು ಈಗಿನ ಯಾರೇ ಪ್ರಧಾನಿ ಆದರೂ ರೈತರ ಬಗ್ಗೆ ಈಗ ಉದಾಹರಣೆಗೆ ಡೆಲ್ಲಿಲಿ ಎಷ್ಟು ದಿವಸದಿಂದ ಚಳುವಳಿ ಮಾಡ್ತಾ ಇದ್ದಾರೆ MSPಗೆ. ಸ್ವತಂತ್ರ ಬಂದು 75 ಎಷ್ಟು ವರ್ಷ ಆದರೂ MSP ಇನ್ನೂ ಇಲ್ಲ ಅಂತಂದರೆ ನಾವು ಇವ್ರು ಕೊಡೋದು 1,000 2,000ಕ್ಕೆ ನಾವು ಭಿಕ್ಷೆಯಾಗಿರ್ಬೇಕಾ? ರೈತರು ದುಡಿಯೋರ್ಗೆ ಯಾರ ತಾವು ಭಿಕ್ಷೆ ಏನಿಲ್ಲ. ನಾವು ಬೆಳೆದ ಬೆಳೆಗೆ ನಮಗೆ ವೈಜ್ಞಾನಿಕವಾಗಿ ಕೊಡಲಿ. ನಮ್ಮ ಪ್ರೊಡಕ್ಷನ್ಸ್ ಕಾಸ್ಟ್ ಲೆಕ್ಕ ಹಾಕೊಳ್ಳಿ, ನಮ್ಮ ಕಾಸ್ಟ್ ಆಫ್ ಲಿವಿಂಗ್ ಲೆಕ್ಕ ಹಾಕೊಳ್ಳಿ, ನಮ್ಮ ದುಡಿಮೆಗೆ ಪ್ರತಿಫಲ ಸಿಗಲಿ ಅಂತ ನಮ್ಮದು ಒಂದು ಅಷ್ಟೇ ಒತ್ತಾಯ.
ಪ್ರಧಾನಿ ಮೋದಿನೇ ಆಗ್ಬೇಕು.
ಯಾಕೆ ಅವರೇ ಆಗ್ಬೇಕು ಅನ್ಸುತ್ತೆ?
ಮೋದಿ ಯಾಕೆ ಆಗ್ಬೇಕು ಅಂತಂದ್ರೆ ಬಡವ್ರ ಬಗ್ಗರನ್ನ ನೋಡ್ತಾ ಇದ್ದಾನೆ. ಎಲ್ಲ ಕಾರ್ಯಕರ್ತರಲ್ಲಿ ಸೈನಿಕರು ಕಾಯ್ತಾ ಇರೋರು, ದೇಶ ಕಾಯ್ತಾ ಇರೋದು ನಂಬರ್ 1 ಮೋದಿನೇ. ಅದಕ್ಕೆ ಮೋದಿನೇ ಬರಬೇಕು ಅಂತ. ಇವರು ಹಿಂದೆ ಕಾಂಗ್ರೆಸ್ಸು ಇಂದಿರಾ ಗಾಂಧಿ ಇದ್ದಾಗ ಧರ್ಮ ಇತ್ತು ಗುರುಗಳೇ. ಈಗ ಏನಾಯ್ತು, ಇಂದಿರಾ ಗಾಂಧಿ ಹೋದ್ಮೇಲೆ ಇವರೆಲ್ಲ ದುಡ್ಡನ್ನ ಎರಚಿ ನೋಡಕ್ ಶುರು ಆದ್ರು. ಯಾಕೆ ಅಂತಂದ್ರೆ ಆವತ್ತಿನ ಕಾಲದಲ್ಲಿ ಇಂದಿರಾ ಗಾಂಧಿ ನಂಬರ್ 1 ಎಲ್ಲಾರ್ಗೂ ಕರೆಕ್ಟಾಗಿ ಮಾಡ್ತಾ ಇದ್ಲು. ಈ ಇಂದಿರಾ ಗಾಂಧಿ ಹೋದ್ಮೇಲೆ ಈ ಕಾಂಗ್ರೆಸ್ ಸರ್ಕಾರದವರು ಎಲ್ಲ ಗೋಡ್ಮೇನು, ಎಲ್ಲ ರೈತರನ್ನ ಹಿಂಸೆ ಕೊಡದೆ ಹೊರತು ಮಾಡ್ತೀವಿ ಅಂದವರು ಒಂದೂ ಬರ್ತಾ ಇಲ್ಲ. ಆದರೆ ನಮ್ಮ ಕಷ್ಟ ಸುಖ ಕೇಳಿದವರು ಮಾಧ್ಯಮದವರು. ಯಾವುದೇ ಕಷ್ಟ ಸುಖ ಬರ್ಬೇಕು, ಬಾಯಲ್ಲಿ ವಿಚಾರ ತಿಳಿಬೇಕು, ಬಿಡಬೇಕು, ವಿಚಾರ ಬಿಡಬೇಕು ಅಂದರೆ ಇಡೀ ಕರ್ನಾಟಕದಲ್ಲಿ ಮಾಧ್ಯಮದವ್ರಿಗೆ ನಾವು ಧನ್ಯವಾದ ಹೇಳ್ಕೋಬೇಕು. ಯಾಕೆ ಅಂತಂದರೆ ಅವ್ರ ಬಾಯಲ್ಲಿ ಏನು ಬರ್ತದೆ, ರಾಜಕಾರಣಿಗಳು ಏನು ಕಳ್ತನ ಮಾಡ್ತಾರೆ, ಎಲ್ಲ ಯುವಕರು ಇವತ್ತು ಮಾಧ್ಯಮದವ್ರ ಮುಖಾಂತರ ಯುವಕರೇ ಮುಂದೆ ನುಗ್ಗಿ ಕಷ್ಟ ಸುಖ ಕೇಳ್ತಾ ಇರೋರು. ರಾಜಕಾರಣಿಗಳು ಯಾರು ಕೇಳ್ತಾ ಇಲ್ಲ ಗುರುಗಳೇ. ಯಾಕೆ ಅಂದರೆ ನಂಬರ್ 1 ಅಂದರೆ ಈ ಮಾಧ್ಯಮದವರು, ನ್ಯೂಸ್ನವ್ರಿಗೆ ನಾವು ರೈತರು ಕೈ ಮುಗಿಬೇಕು. ಯಾಕೆ ಅಂತ ಅಂದರೆ ಭೂಮಿ ಮೇಲೆ ಭಗವಂತ ಅಂತ ಬಿರ್ದು ಕೊಟ್ರು, ಅನ್ನದಾತ ಅಂತ ಬಿರ್ದು ಕೊಟ್ರು. ಯಾರು ಕೊಟ್ಟಿಲ್ಲ, ನಮ್ಮ ಮಾಧ್ಯಮದವರು ನಮ್ಗೆ ಆ ನಂಬಿಕೆ ಕೊಟ್ಟವರು. ಆದರೆ ಇಡೀ ದೇಶದಲ್ಲಿ ಈ ರಾಜಕಾರಣಿಗಳನ್ನು ಹಿಡಿದು ಹಳ್ಳಿಗಾಡಿನಲ್ಲಿ ಹೋಗಪ್ಪ ಅಂತ ಅಂದ್ರೆ ನಮ್ಮ ರಾಜ್ಯ ಒಳ್ಳೇದಾಯ್ತದೆ ಗುರುಗಳೇ.
ಇನ್ನು ಮಂಡ್ಯದಲ್ಲಿ ಈ ವರ್ಷ ಯಾರು ಗೆಲ್ಬೋದು ಮಂಡ್ಯದಲ್ಲಿ ಲೋಕಸಭಾ ಎಲೆಕ್ಷನ್?
ಮಂಡ್ಯ ಗುರುಗಳೇ, ಈಗ 2 7 ಜೋಡಿಸಿ ಭದ್ರಕೋಟೆ ಅಂತ ಅಂದ್ರು, ಭದ್ರಕೋಟೆ ತೀರ್ಸ್ಬಿಟ್ರು. ಈಗ ಕಾಂಗ್ರೆಸ್ನವ್ರು ನಮ್ಮದೇ ಅನ್ಕೊ ಬರ್ತಾವ್ರೆ. ಎಲ್ಲರೂ ನಮ್ಮ ಮಂಡ್ಯ ಜಿಲ್ಲೆಯವರು, ಮಂಡ್ಯ ಅಂದ್ರೆ ಇಂಡಿಯಾ ಅನ್ನೋದು ಮತದಾರರು ಬುದ್ಧಿವಂತರ ಅವರೇ, ಅವ್ರು ದುಡ್ಡು ಕಾಸು ಕೊಟ್ರೆ ಅಂತಲ್ಲ, ಯಾರು ಸ್ಪಷ್ಟ ಪಡ್ತಾರೆ ಅವರೇ ಗೆಲ್ಲಿಸ್ತಾರೆ ಅವರು.
ಇಲ್ಲ, Siddaramaiah ನವ್ರು ಕೊಟ್ಟಿರೋ ಗ್ಯಾರಂಟಿ ಯಾವುದು ಈ ಸಲ ವರ್ಕೌಟ್ ಆಗೋದಿಲ್ಲ ಮಂಡ್ಯದಲ್ಲಿ ಅಂತೀರಿ?
ಯಾರು ಅರ್ಧ ಅರ್ಧ ಗುರುಗಳೇ, ಅರ್ಧ ಜನಕ್ಕೆ ಕೊಟ್ಟರೆ ಅರ್ಧ ಜನಕ್ಕೆ ಕೊಟ್ಟಿಲ್ಲ. ಅರ್ಧ ಜನಕ್ಕೆ ಕೊಟ್ಟವ್ರೆ. ಎಲ್ಲ ಹಳ್ಳಿಗಾಡಿನಲ್ಲಿ ನನ್ನ ದುಡ್ಡು ಬಂದಿಲ್ಲ, ನನ್ನ ದುಡ್ಡು ಬಂದಿಲ್ಲ ಅಂತ ನಮ್ಮ ರೈತ ಸಂಘದವ್ರೆ ಕೇಳಿದ್ರೆ ಹೊರತು ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಕೇಳ್ತಾ ಇಲ್ಲ. ಅವ್ರೇನು ಕೊಡ್ತಾಮಿ ಅಂತ ಅಂದ್ರೆ ಅಷ್ಟೇ, ಯಾವುದು ಊರ್ ಜೊತೆ ಹಳ್ಳಿಗೆ ಬಂದು ಸೇರಿಲ್ಲ. ಎಲ್ಲ ಅವರು ಅಯ್ಯೋ 5 ಗ್ಯಾರಂಟಿವೆ ಏನು ಪ್ರಯೋಜನ ಇಲ್ಲ. ಯಾಕೆ ಅಂತಂದ್ರೆ ನನಗೆ ಎಂಡ ಕುಡಿಸ್ತಾರೆ, ನನ್ನ ಹೆಂಡ್ತಿಗೆ ದುಡ್ಡು ಕೊಡ್ತಾರೆ, ನನಗೆ ಎಂಡ ಕುಡಿಸ್ತಾರೆ, ನನ್ನ ಹೆಂಡ್ತಿಗೆ ದುಡ್ಡು ಕೊಡ್ತಾರೆ, ಏನು ಪ್ರಯೋಜನ? ಒಂದು ಬಾಟ್ಲಿಗೆ 50 ರೂಪಾಯಿ ಜಾಸ್ತಿ ಮಾಡಿದ್ರು, ಒಂದು ತಿಂಗಳಿಗೆ ಎಷ್ಟು ದುಡ್ಡು ಆಯ್ತು ನಂದು? ನನ್ನ ಹೆಂಡ್ತಿಗೆ ಕೊಡೋದು ಕಾಲು ಭಾಗ, ನನಗೆ ಕುಡಿಸ್ ಕಸಿದ್ರು, ನನ್ನ ಹೆಂಡ್ತಿಗೆ ದುಡ್ಡು ಕೊಡ್ಸಿದ್ರು ಅಂತ ಅಂದರೆ ಅವು ಅಲ್ಲ. ಊರ್ಜಿತವಾಗಿ ರೈತರಿಗೆ ವೈಜ್ಞಾನಿಕ ಬೆಲೆ ಮಾಡಲಿ ಸರ್ಕಾರ, ಓಕೆ ಆಯ್ತಿಮೆ. ಆದ್ರೂ ಇಂದಿರಾ ಗಾಂಧಿಗೆ ಹೋಯ್ತು ಗುರುಗಳೇ. ಏಕೆ ಹೇಳಿ ಮಾಧ್ಯಮದವರು ಮತ್ತೆ ಪ್ರತಿಯೊಂದು ಹೇಳಿ.
Lok Sabha election announce ಆಗಿದೆ. ದೇಶದಲ್ಲಿ ಈ ಸಲ ಪ್ರಧಾನಿ ಯಾರಾಗಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಯಾರು ಆಗ್ತಾರೆ?
ಈಗ ಬಹುಶಃ ಈ ರಾಜ್ಯ, ಈ ದೇಶದ ರೈತರನ್ನ ಇತ್ತ ಯಾವನ್ ಕಾಪಾಡ್ತಾರೆ ಅವರು ಈ ದೇಶದ ಪ್ರಧಾನಿ ಆಗ್ಬೇಕು. ಈಗಿರೋ ಪ್ರಧಾನಿ ಆಗ್ಬೋದು ಅಥವಾ ಕಾಂಗ್ರೆಸ್ ಆಗ್ಬೋದು, ಇನ್ನೊಬ್ರು ಯಾರೂ ಯೋಗ್ಯರಲ್ಲ. ಇದ್ರ ಮಧ್ಯೆ ಯಾವನಾರ ರೈತ ಪರ ಹೋರಾಟ ಮಾಡ್ತಾರಲ್ಲ ಅಂಥವ್ರ ಪ್ರಧಾನಿ, ಈ ದೇಶದ ಪ್ರಧಾನಿ ಮಾಡಿದ್ರೆ ಬಹುಶಃ ಉತ್ತಮ ಅಂತ ಹೇಳ್ತೀವಿ.
ಓಕೆ ಸರಿ, ನಮ್ಮ ಮಂಡ್ಯದಲ್ಲಿ ಈ ಸರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಮಂಡ್ಯದಲ್ಲಿ ವಾತಾವರಣ ಹೆಂಗಿದೆ, ಯಾರು ಗೆಲ್ಬೋದು ಅನ್ಸುತ್ತೆ ನಿಮ್ಗೆ ಅನ್ಸುತ್ತೆ?
ಮಂಡ್ಯದಲ್ಲಿ ವಾತಾವರಣ ಬಹುಶಃ ಪಕ್ಕ ಪಕ್ಕ ಫೈಟ್ ಇದೆ. ಯಾಕೆ ಅಂದರೆ ಅದು ಯಾರೋ star chandru ಹಣ ಮತ್ತು ಈ ಕುಮಾರಸ್ವಾಮಿ ಮಗ ಬಂದರೆ ಈ ಏನಪ್ಪ ಅನುಕಂಪ, ಇವೆರಡೂ ಇದೆ. ಆದ್ರಿಂದ ಬಹುಶಃ ಮಂಡ್ಯ ಜಿಲ್ಲೆ ಮಂಡ್ಯದನ್ನ ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗಲ್ಲ ಅಂತ ಹೇಳ್ತೀವಿ.
ಸರ್, ಈ ಸರಿ ಏನು ರೈತರಿಗೆ ಯಾರು ಅನುಕೂಲ ಮಾಡ್ತಾರೆ, ಯಾರು ಏನು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಕೊಡ್ತಾರೆ, ವೈಜ್ಞಾನಿಕ ಬೆಲೆ ಕೊಡ್ತಾರೆ ಅಂತ ಅವರು ಆದ್ರೆ, ಅವ್ರು ಪ್ರಧಾನಿ ಆದರೆ ಇಡೀ ನಮ್ಮ ಮಂಡ್ಯ ಜಿಲ್ಲೆನೇ ಸಪೋರ್ಟ್ ಕೊಡ್ತದೆ.
ಓಕೆ ಓಕೆ
ಯಾರು ರೈತರು ಸಪೋರ್ಟ್ ಕೊಡ್ತಾರೆ ಈ ಅವರು ಅಲ್ಲಿ ಕೇಂದ್ರದಲ್ಲಿ ಅಳ್ಳಾಡಿಸ್ತಾರೆ, ಇಲ್ಲ ಅಂದರೆ ಯಾರು ಅಳ್ಳಾಡಿಸೋದಿಲ್ಲ. ಈಗೇನು ಏನು ಹೇಳ್ತಾರಲ್ಲ ಗೋಲಿ ಆಟವ, ಆ ಗೋಲಿ ಆಟ ಆಡ್ಕ ಕೂತವ್ರು ಈಗ ಎಲ್ಲರೂ. ಎಲ್ಲ ಬಂದು ಬಂಡವಾಳ ಸಾಯಿಗಳು ಭಾರಿ ಅಮೌಂಟ್ ಮಾಡಿಕೊಂಡು ಕೂತವ್ರೆ. ಮೊದಲೆಲ್ಲ 2000 ಕೊಟ್ಟರು, ಈಗ 4000 ಕೊಡ್ತಾರೆ. ಆದರೆ ರೈತರು ಎಚ್ಚರಿಕೆ ತಕ್ಕಂಡು ವೋಟ್ ಮಾಡಿದ್ರೆ ಒಳ್ಳೆ ಪ್ರಧಾನಿನ ಮಾಡ್ತಾರೆ, ಒಳ್ಳೆ ಪಾರ್ಲಿಮೆಂಟ್ಗೆ ಇಲ್ಲಿ ಮೆಂಬರ್ನ ಕಳಿಸ್ಕೊಡ್ತಾರೆ.
ಓಕೆ ಸರ್, ಈ ಬಾರಿ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತದಿಂದ ಗೆದ್ದು ಅಧಿಕಾರಕ್ಕೆ ಬಂದಿದ್ದಾರೆ. ಒಂದಷ್ಟು ಯೋಜನೆಗಳೆಲ್ಲ ಕೊಟ್ಟಿದ್ದಾರೆ. ಆ ಯೋಜನೆಗಳೆಲ್ಲ ಈ ಎಲೆಕ್ಷನ್ ಅಲ್ಲಿ ಉಪಯೋಗ ಬರಲ್ಲ ಅಂತೀರಾ?
ಖಂಡಿತ
ಖಂಡಿತವಾಗೂ ವರ್ಕೌಟ್ ಆಗೋದಿಲ್ಲ.
ಯಾಕೆ ಸರ್, ಯಾಕೆ?
ಯಾಕೆ ವರ್ಕೌಟ್ ಆಗೋದಿಲ್ಲ ಅಂತ ಕೇಳಿ, ಈ ಹೆಂಗಸ್ರುಗಳಿಗೆ ಸೀರೆ ಕೊಡೋದು, ಫಾರಿನ್ ಟೂರ್ ತೋರ್ಸಂಗೆ ತೋರಿಸೋದು, 4 ಉಚಿತ ತೋರಿಸೋದು, ಅವ್ರು ಅದಕ್ಕಾಗಿ ಮರಳಾಗೋದ್ರು ನಮ್ಮ ಮಹಿಳಾ ಅಭ್ಯರ್ಥಿಗಳು, ಮತದಾರರು. ಈಗ ಗಂಡಸರು ಹಂಗಲ್ಲ, ಅವ್ರಿಗೆ ಗೊತ್ತಾಗೋದೆ. ನಮ್ಮ ತ ಗಂಡಸ್ರ ಇಟ್ಕೊಬಿಟ್ಟು ಯಾಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವೈರಲ್ ಮಾಡಿದಿರಿ ನೀವು, ನಾವೇನು ಹೇಳ್ಬೇಕಾದಿಲ್ಲ. ಆದರೆ ಈ ಸಾರಿ ಮಾತ್ರ ಟಪ್ಪಾಗುತ್ತೆ. ಟಪ್ಪಾದ್ರೂ ಗೆಲ್ಲುವಂಥ ಅಭ್ಯರ್ಥಿನೇ ಗೆಲ್ಲೋದು.
ಓಕೆ
ಈ ದುಡ್ಡಿರೋರು ಯಾರು ಗೆಲ್ಲಲ್ಲ.
ಓಕೆ, ಯಾವ ಗ್ಯಾರಂಟಿ ಏನು ವರ್ಕೌಟ್ ಆಗಲ್ಲ ಅಂತೀರಿ ಮಂಡ್ಯದಲ್ಲಿ
ಇವ್ರ ದುಡ್ಡ 4-4 ಸಾವಿರ ಕೊಟ್ರು ದುಡ್ಡು ಕೊಡ್ರೆ ಯಾರು ಓಟ್ ಹಾಕಲ್ಲ. ಎಲ್ಲ ಬುದ್ಧಿವಂತರಾಗೋರೆ ಮಂಡ್ಯ ಜಿಲ್ಲೆಯಲ್ಲಿ. ಮೊದಲೇ ಹೇಳ್ಬಿಟ್ಟಿದ್ರು, ಎಲ್ಲ ಮುಗ್ದ್ರು ಮಂಡ್ಯ ಜನ ಮುಗ್ದ್ರು ಮುಗ್ದ್ರು ಅಂತ. ಮುಗ್ದ್ರು ಯಾರು ಇಲ್ಲ, ಮುಗ್ದ್ರು ಮಾಡಿದವರು ಕ್ಯಾಂಡಿಡೇಟ್ಗಳು, ರಾಜಕಾರಣಿಗಳೇ ನಮ್ಮ ಮಂಡ್ಯ ಜಿಲ್ಲೆ ಜನನ ಮುಗ್ದ್ರ ಮಾಡ್ಬಿಟ್ರು.
ರಾಜಕಾರಣಿಗಳು?
ಆದರೆ ಈಗ ಯಾರು ಮುಗ್ದ್ರಲ್ಲ, ಎಲ್ಲ ಬುದ್ಧಿವಂತರು. ಬಹಳ ಬಹಳ ಇಂಡಿಯಾ ಅಂದರೆ ಮಂಡ್ಯ. ಆದರೆ ಈಗ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಬೇರೆ ಚಿತ್ರಣ ಬೇರೆ ಆಯ್ತದೆ. ಈ ಕಾಂಗ್ರೆಸ್ ಅಂತೂ ಯಾವುದೇ ಕಾರಣಕ್ಕೂ ಬರುವುದಿಲ್ಲ.
ಇನ್ನು ಕಾವೇರಿ ವಿಚಾರವಾಗಿ ಸರ್ ನೋಡ್ತಾ ಇದ್ರೆ, ಕಾವೇರಿ ವಿಚಾರದಲ್ಲಿ ಕುಡಿಯೋದಕ್ಕೀಗ ಬೆಂಗಳೂರಿಗೂ ನೀರಿಲ್ಲ, ಇಲ್ಲಿ ಕಾವೇರಿ ಕೊಳ್ಳದ ರೈತರಿಗೂ ಕೂಡ ಯಾರಿಗೂ ನೀರಿಲ್ಲ. ಇದ್ರ ಬಗ್ಗೆ ಹೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ ನೋಡಿ, ಇದೊಂದು ತಾಯಿ ದ್ರೋಹ ಅಂತೀವಿ. ಈ ಸರ್ಕಾರ ಮಾಡ್ತಲ್ಲ, ಈ ಗ್ಯಾರಂಟಿ ಹೇಳ್ತಾರಲ್ಲ, ನಮಗೆ ಇವು ಗ್ಯಾರಂಟಿಗಳು ಬೇಕಿಲ್ಲ. ಅಟ್ಲೀಸ್ಟ್ ಒಂದು ಕಟ್ಟು ನೀರು ಕೊಟ್ಟಿದ್ರೆ ಈ ಮಂಡ್ಯ ಜಿಲ್ಲಾ ರೈತರು ಬದುಕತ್ತಿದ್ರು, ಬೆಂಗಳೂರು ಬದುಕತ್ತಿತ್ತು. ಈಗ ಕಬ್ಬು ನಾಶ, ರಾಗಿ ನಾಶ, ಭತ್ತ ನಾಶ. ನಾವೇನಾರ ತಿರ್ಗಾ ನಾವು ವಾಪಸ್ ಬದುಕಬೇಕು ಅಂದರೆ 3 ವರ್ಷ ಹಿಂದೆ ಕೊಟ್ಟೋದು. ಅದರಿಂದ ಈ ಉದ್ದೇಶಕ್ಕೆ ಈ ಗ್ಯಾರಂಟಿಗಳು ಈ ಜಿಲ್ಲೆಯಲ್ಲಿ ಅನುಷ್ಠಾನಕ್ಕೆ ಬರಲ್ಲ. ರೈತರು ಹಿತ ಯಾವನು ಕಾಪಾಡ್ತಾನೆ ಅವ್ನು ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ.
Thank you sir, thank you.
Okay.
Modi ಸರ್ಕಾರವೇ ಈಗ ಗ್ಯಾರಂಟಿ ಸಹ, ಮೋದಿ ಸರ್ಕಾರವೇ ಬರಬೇಕು, ಅವರೇ ಪ್ರಧಾನಿ ಆಗಬೇಕು, BJP ಗೆಲ್ಲಬೇಕು, ದೇಶ ಉಳ್ಕೋಬೇಕಾರೆ ಸಹ. ಹಾಂ ಹಾಂ ದೇಶ ಉಳ್ಬೇಕಾದ್ರೆ, ರಾಜ್ಯ ಉಳಿಬೇಕಾದ್ರೆ ಮೋದಿ ಸರ್ಕಾರವೇ ಬರಬೇಕು. ಹಾಂ, ಪ್ರಧಾನಮಂತ್ರಿ ಅವರೇ ಆಗಬೇಕು.
Okay, ಮಂಡ್ಯದಲ್ಲಿ ವಾತಾವರಣ ಹೆಂಗಿದೆ ನಿಮ್ಮ ಪ್ರಕಾರ ಈ ಸಲ?
ಮಂಡ್ಯದಲ್ಲಿ ವಾತಾವರಣ JDS ಈ BJP ಇದೆ ಸರ್. ಈ JDS Kumaraswamy ಅವನು ಬರಬೇಕು, ಹಾಸನ ಕೋಲಾರ ಹಾಸನ ಕಂಠ ಮಂಡ್ಯ ಕಂಠ ಬರಬೇಕು ಅಂತ ಅವ್ರು ಹೇಳ್ತಾವ್ರೆ ಕುಮಾರಸ್ವಾಮಿ ಅವರು. ಈಗ ಮೋದಿ ಸರ್ಕಾರವೇ ಬರಬೇಕು. ಮೋದಿ ಸರ್ಕಾರ ಬಂದರೆ ರೈತರು ಉದ್ಧಾರ ಆಯ್ತಾರೆ, ಎಲ್ಲ ಉದ್ಧಾರ ಆಯ್ತಾರೆ. ಈ ಮಹಿಳಾ ಸಂಘದವ್ರಿಗೆ ಗ್ಯಾರಂಟಿ ಅಂತ ಕೊಡ್ತಾನಲ್ಲ ಸಿದ್ದರಾಮಪ್ಪ, ಗ್ಯಾರಂಟಿ ಕೊಡ್ತಾವನಲ್ಲ Siddaramaiah ಕಳ್ಳ Siddaramaiah ಈಗ ಗ್ಯಾರಂಟಿ ಮಾಡ್ಬಿಟ್ಟು ರೈತ ಹೆಂಗಸ್ರಿಗೆ ಬಸ್ಸು ಫ್ರೀ ಮಾಡವನೆ, ದೇವಸ್ಥಾನಗಳಿಗೆಲ್ಲ ಹೋಯ್ತಾವ್ರೆ. ಯಾವ ಇಟ್ಟು ಇಟ್ಟು ಗಂಡರ್ಗೆ ಇಟ್ಟು ಕೊಡ್ತಾ ಇಲ್ಲ ಹೆಂಗಸರು, ಗಂಡರ್ಗೆ ಇಟ್ಟು ಕೊಡ್ತಾ ಇಲ್ಲ ಸಾ. ಎಲ್ಲ ಓಡೋಡಿ NT ಬಾಕ್ಸಿಗೆ ಹಾಕೊಂಡು ಆಧಾರ್ ಕಾರ್ಡ್ ಇಟ್ಕೊ ಹೋಯ್ತಾವ್ರೆ. ಗ್ಯಾರಂಟಿ ಮಾಡ್ಬಿಟ್ಟು Siddaramaiah ಕುಡಿಕೆ ನೀರು ಬರ್ತಾ ಇಲ್ಲ, ಮನೆಯಲ್ಲಿ ಇಟ್ಕೊಡ್ತಾ ಇಲ್ಲ ಗಂಡರ್ಗೆ, ಎಲ್ಲ ಹೋಯ್ತಾವ್ರೆ ಸಾ.
ಅಂದ್ರೆ ಎಲೆಕ್ಷನ್ ಯಾವ ಗ್ಯಾರಂಟಿ ವರ್ಕೌಟ್ ಆಗಲ್ಲ ಮಂಡ್ಯದಲ್ಲಿ.
ಗಂಡರ್ ವರ್ಕೌಟ್ ಆಗುದಿಲ್ಲ ಸಾ, ವರ್ಕೌಟ್ ಆಗುದಿಲ್ಲ ಸಾ. ಈಗ star chandru ಅಂತ ಬಂದನೋ ಸಾ, ಅವೇನಾರ ಉದ್ಧಾರ ಮಾಡ್ತಾನೋ ಏನು ಮಾಡೋನೋ ಗೊತ್ತಿಲ್ಲ ಸಾ. ಮಾಡುದಿಲ್ಲ ಸಾ. ಅವನು ದುಡ್ಡು ಕೊಡ್ತಾನೆ, 2000 3000 4000 ದುಡ್ಡು ಕೊಡ್ತಾನೆ, ಗೆಲ್ಸ್ಕೊತಾನೆ, ಬೆಂಗ್ಳೂರ್ಗೆ ಹೋಗಿ ಕೂತ್ಕೊತಾನೆ ಸರ್. ಈಗ BJP ಸರ್ಕಾರ ಬರಬೇಕು, ನಮ್ಮ ಮೋದಿ ಸರ್ಕಾರ, ಮೋದಿ ಪ್ರಧಾನಮಂತ್ರಿ ಆಗ್ಲೇಬೇಕು ಸರ್. ಮೋದಿ BJP ಸರ್ಕಾರದಲ್ಲಿ ಗೆದ್ರೆ ಮೋದಿ ಪ್ರಧಾನಿ ಆಗಲಿ, ನಮಗೂ ಅನುಕೂಲ ಆಯ್ತದೆ, ರೈತನಿಗೂ ಅನುಕೂಲ ಆಯ್ತದೆ.
ಸರ್.
ಸರ್, ಈ ರಾಜ್ಯದಲ್ಲಿ ಹಾಗೂ ಇಡೀ ಭಾರತದಲ್ಲಿ ಇಡೀ ನಮ್ಮ ದೇಶದ ಪ್ರಕಾರ ಹೇಳ್ಕೋಬೇಕಂದ್ರೆ ಎಲ್ಲ ಯುವಕರಿಗೂ ಗೊತ್ತು. ಯುವಕರಿಗೆ ಏನಪ್ಪ ಅಂದ್ರೆ ಎಜುಕೇಟೆಡ್. ಇವತ್ತೆಲ್ಲ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲೆಲ್ಲ ಪ್ರತಿಯೊಬ್ಬರು ನೋಡ್ತಾರೆ ಇವತ್ತೇನು ನಡೀತದೆ. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೂ ಕಾಂಗ್ರೆಸ್ ಮಾಡಿರೋದೇ ಬರೀ ಮೋಸ. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೂ ಯಾರು ಸ್ವತಂತ್ರ ತಂದು ಕೊಟ್ಟಾರೋ ಅವರೇ ಹೆಸರು ಹೊಗಳ್ತಾ ಇಲ್ಲ. ಸ್ವತಂತ್ರ ತಂದು ಕೊಡದೆ ನಮ್ಮ ದೇಶ ನಾಡದ್ರೋಹ ಮಾಡಿ ದೇಶದ್ರೋಹ ಮಾಡೋರ ಅಂಥವ್ರನ್ನ ಹೊಗಳ್ತಾ ಇದೆ, ಅಂಥವ್ರ ಬಗ್ಗೆ ಪಠ್ಯ ಪುಸ್ತಕದಲ್ಲಿ ಮಾಹಿತಿ ಕೊಡ್ತಾವ್ರೆ. ಕಾಂಗ್ರೆಸ್ನಂತ ಥರ್ಡ್ ಕ್ಲಾಸ್ ಇನ್ನೊಂದಿಲ್ಲ. ಅದರಲ್ಲೂ Siddaramaiah, DK Shivakumar ಜನಗಳನ್ನ ಇಲ್ದೇ ಆಮಿಷ ಒಡ್ಡಿ 2000 3000 1000 ಕೊಡ್ತೀನಿ, ಹೆಂಗಸ್ರನ್ನ ತಲೆ ಕೆಲಸ ಮಾಡ್ತಾ ಇರೋಂಥ DK Shivakumar ಮತ್ತು Siddaramaiah MLAಗಳನ್ನ ಪರ್ಚೇಸ್ ಮಾಡ್ಕೊಳ್ಳೋದು ಮುಖ್ಯಮಂತ್ರಿ ಆಗೋದು. ಅವ್ರವ್ರಿಗೆ ಹೊಂದಾಣಿಕೆ ಇಲ್ಲ. ಆದ್ರೂ ಮುಂದೆ ಇಡೀ ದೇಶ ರೈತ ಮತ್ತು ರೈತರ ಸಂಘ ಮತ್ತೆ ಇಡೀ ದೇಶದ ಗಡಿ ಯಾರು ಆರ್ಮಿ, ನಮ್ಮ ದೇಶ ಗಡಿ ಭಾಗನ ಕಾಯ್ಬೇಕಾದ್ರೆ ಮತ್ತೆ ರೈತರನ್ನ ಕಾಪಾಡಬೇಕಾದ್ರೆ ಮೋದಿ ಬರಬೇಕು, ಸೆಂಟ್ರಲ್ಲಿ BJP ಬರಬೇಕು. ನೆಕ್ಸ್ಟ್ ಈ ಸಾರಿ ನಾವೆಲ್ಲ ಮಂಡ್ಯ ಜಿಲ್ಲೆಯಲ್ಲಿ MP support ಮಾಡೋದು ಇದು ಕುಮಾರಸ್ವಾಮಿ ಅವ್ರಿಗೆ.
ಮಂಡ್ಯದಲ್ಲಿ
JDS ಇಂದ ಯಾರು ನಿಂತಾರೆ? ಯಾಕೆ ಕುಮಾರಸ್ವಾಮಿ ಅವ್ರಿಗೆ ಮಾಡ್ತಿರ್ಲಿಲ್ಲ? ಯಾಕೆಂದ್ರೆ ಕೆಲವೊಂದ್ಸರಿ JDS ಇಂದ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೆ, ಕಾಂಗ್ರೆಸ್ ಇಂದ BJPಗೆ ಬರ್ತಾರೆ.
ಮೈತ್ರಿ ಆಗಿದೆ ಈಗ.
ಮಾಡಬಾರ್ದು, ಯಾವತ್ತೂ BJPಗೆ ಸಪೋರ್ಟ್ ಮಾಡಬೇಕು. BJP ಯಾಕೆ ಅಂದ್ರೆ ನಮ್ಮ ಹಿಂದೂಗಳ ಪರವಾಗದೆ. ಮುಸ್ಲಿಂ ಸ್ವಲ್ಪ ಸಂಖ್ಯಾತರ ಅಲ್ಪ ಎಷ್ಟು ಎಲ್ಲಿವರೆಗೂ ಅವ್ರಿಗೆ ಮೀಸಲಾತಿ ಕೊಡ್ತೀರಿ ನೀವು? ಎಲ್ಲಿವರೆಗೂ ಇವ್ರು ಯಾರು ಅಂಬೇಡ್ಕರ್ ಹೇಳಿದ್ರು, ಅವ್ರು 10 ವರ್ಷ ಹೇಳಿದ್ರು, ಇವ್ರು ಎಷ್ಟು ವರ್ಷ? 70 ವರ್ಷ ಮೇಲಾಗೈತೆ. ಮೀಸಲಾತಿ ಅವ್ರು ಕೊಟ್ರೆ ನಮ್ಮಲ್ಲಿ ಇಲ್ವಾ ಬಡವರು? ನಮ್ಮಲ್ಲಿ ಇಲ್ವಾ? ತುಂಬಾ ಜನ ಬಡವರು. ರೈತರ ಬಗ್ಗೆ ಯಾರು ಕೇಳ್ತಾ ಇಲ್ಲ. Siddaramaiah ಅವರು ಉದ್ದೇಶಪೂರ್ವಕವಾಗಿ, Siddaramaiah ಅವರು ಯಾರು ಹಾಸನ, ಮಂಡ್ಯ, ರಾಮನಗರ, ಕೋಲಾರ ಇತ್ತಾಗೆಲ್ಲ ನೀರು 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 KRS ಅಲ್ಲಿ ನೀರಿದೆ, 90 ಚಿಲ್ಲರೆ ನೀರಿದೆ, ಯಾರು ರೈತರು ನೀರು ಕೊಡ್ಲಿಲ್ಲ ಉದ್ದೇಶಪೂರ್ವಕವಾಗಿ. ಏನ್ ಮಾಡ್ತಾರೆ? ಇದೆಲ್ಲ ಒಕ್ಕರು ಪ್ರಾಬ್ಲಮ್ ಏನ್ ಮಾಡ್ಕೊಂಡರು, ಏನ್ ಮಾಡ್ಕೊಳ್ತಾರೆ ಮಂಡ್ಯ ಜಿಲ್ಲೆಯವರು ಅಂತ.
ಮಂಡ್ಯ ಜಿಲ್ಲೆಗೆ
Siddaramaiah ನಂತ ಥರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಇಡೀ ನಮ್ಗೆ ಯಾರು ನೋಡಿ, ಅವ್ರು ಬಂದಾಗಲೇ ಬರೀ ಬರಾನೆ, ನಮ್ಮಲ್ಲ ದೇಶಾದ್ಯಂತ ಬರೀ ಬರಾನೆ.
ಸರ್ ಅವರು ಮೊದ್ಲಿದ್ದಾಗ ಉಳ್ಳಿ ಚೆಲ್ತೀವಿ ಅಂತ ಹೇಳಿದ್ರು, ಉಳ್ಳಿ ಚೆಲ್ಲಿಸ್ತೀವಿ ಅಂತ ಹೇಳಿದ್ರು.
ಆದ್ರಿಂದ ನಾವು ಮುಂದಕ್ಕೆ ಮಾಡೋದು ಬಿಜೆಪಿಗೆ ಯಾವ ಸರ್ಕಾರ ಸಪೋರ್ಟ್ ಮಾಡುತ್ತೆ ಅವ್ರಿಗೆ ಓಟ್ ಹಾಕ್ತೀವಿ. star chandru ಅಲ್ಲ, ಡಬಲ್ ತ್ರಿಬಲ್ ಸ್ಟಾರ್ ಬಂದ್ರು ನಾವು ಅವ್ರಿಗೆ ಹಾಕಲ್ಲ.
ಸರ್, ಕಳೆದ ಬಾರಿ sumalatha ಅವ್ರನ್ನ ಗೆಲ್ಸ್ ಕಳ್ಸಿದ್ರಿ, ಈ ಬಾರಿ ಅವ್ರು ಏನಾದ್ರು ಮತ್ತೆ ಪಕ್ಷೇತರವಾಗಿ ನಿಂತ್ರೆ ಗೆಲ್ಲಿಸ್ತೀರಾ ಅಂತ?
ಹೌದು ಸರ್, sumalatha ಅವ್ರ ಬಗ್ಗೆ ವೈಯಕ್ತಿಕವಾಗಿ ನನ್ನ ಓಟ್ ಮಾತ್ರ sumalatha ಅವ್ರಿಗೆ ಹಾಕ್ತೀನಿ. ಯಾಕೆ ಬೇರೆಯವರು ಅವರು ಅಂಕಿಅಂಶ ನೋಡಿದ್ರೆ ಅವ್ರು sumalatha ಅವ್ರು ಕೆಲಸ ಮಾಡೋರೆ, ಆದ್ರೆ ರೈತರಿಗೆ ಸ್ಪಂದಿಸಕ್ ಆಗಲ್ಲ. 5 ವರ್ಷದಲ್ಲಿ 3 ವರ್ಷ ಕೊರೋನಾ, sumalatha ಮೇಡಮ್ 5 ವರ್ಷದಲ್ಲಿ 3 ವರ್ಷ ಕೊರೋನಾ ಇತ್ತು. ಇತ್ತೀಚೆಗೆ ಯಾರೋ ರೈತರು ಸ್ಪಂದಿಸಕ್ಕೆ ಆಗಿಲ್ಲ ಅಂತ ಕಾಣೋದು ಅಷ್ಟೊಂದು ನಮ್ಗೆ ಗೊತ್ತಿಲ್ಲ. ಆದ್ರೂ sumalatha ಅವ್ರ ಬಗ್ಗೆ ಓಕೆ, ಅವ್ರೇನು ಬೇರೆಯವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ಯಾರ, ಕೆಟ್ಟದಾಗ ಇದು ಮಾಡಿಲ್ಲ. ಅವ್ರು ಎಷ್ಟು ಅಧಿಕಾರದವ್ರು, ಏನು ಒಬ್ಬ MP ಏನು ಮಾಡ್ಬೇಕು ಅದು ಮಾಡಾರೆ. 7 ಜನ MLAಗಳು ಈ ಎಲ್ಲ ಬರೀ JDSನವ್ರು ಇದ್ರು, ಏನು ಮಾಡಿದ್ರು? ನಮ್ಮ ಜನ ಏನು ಕೇಳ್ತಾರೆ, MLAಗಳು ಕೇಳಲ್ರು. ಅವ್ರಿಗೆ ಇರೋ ಪಂಚಾಯತಿ ಗೆಲ್ಸಿರ್ತಾ ಅವ್ರನ್ನ ಕೇಳಬೇಕು, ಹೋಗಿ ಡೈರೆಕ್ಟ್ ಮುಖ್ಯಮಂತ್ರಿ ಕೇಳಿದ್ರಾಗುತ್ತಾ? ಹಂಗೆ sumalatha ಅವ್ರು ಎಷ್ಟು ಕೆಲಸ ಮಾಡ್ಬೇಕು ಅವ್ರು ಮಾಡವ್ರೆ.
ಇನ್ ಮಂಡ್ಯದಲ್ಲಿ ಗ್ಯಾರಂಟಿ ಯಾವುದು, Siddaramaiah ಅವ್ರ ಸರ್ಕಾರ ಕೊಟ್ಟಿರೋ ಗ್ಯಾರಂಟಿ ಯಾವುದು ವರ್ಕೌಟ್ ಆಗೋದಿಲ್ಲ ಅಂತೀರಿ?
ಇಲ್ಲ ಸರ್, Siddaramaiah ಸರ್ಕಾರ ಯಾವುದೇ ಕಾರಣಕ್ಕೂ ಬರಲ್ಲ. ಏನಾರು ಅಲ್ಲಿ Siddaramaiah ಸರ್ಕಾರ ಕಾಂಗ್ರೆಸ್ ಅಂತ ಬರಲ್ಲ ಸರ್. BJP ತಪ್ಪು JDS. Okay sir, okay, thank you sir.
Okay, thank you sir, thank you.